ಅದೇ ಅವ್ರು ಯಾವ ರೀತಿ ಅವರು ಬ್ಯಾಂಕರ್ಸ್ ಮೇಲೆ ಕೊಟ್ಟಿದ್ದಾರೆ, ಅದನ್ನ ಯಾವ ರೀತಿ ಮಾಡಿದಾರೆ ಅಂತೇಳಿ ಪರಿಶೀಲನೆ ಮಾಡ್ತಾ ಇದೀವಿ. ನನ್ನ ಹೆಸರನ್ನ ಅಂದ್ರೆ ಪರಿಶಿಷ್ಟ ಪಂಗಡದ ಇಲಾಖೆ ಸಚಿವರು ಅಂತೇಳಿ ಯಾಕೆ ಹೇಳಿದ್ರೆ ನನಗೂ ಗೊತ್ತಾಗಿಲ್ಲ.
ಸರ್, ಈಗ ಒಂದು ಕೋಟಿ, ಎರಡು ಕೋಟಿ ಅಥವಾ ಆ ಥರದ ವರ್ಗಾವಣೆ, ಇದು ಇಷ್ಟೊಂದು ದೊಡ್ಡ ಮೊತ್ತದಲ್ಲಿ ಅಮೌಂಟ್ ಟ್ರಾನ್ಸ್ಫರ್ ಆಗ್ತಾ ಇದೆ ಅಂದ್ರೆ ಅಂದ್ರೆ ನೀವು ಎಂ ಡಿ ಅವ್ರಿಗೂ ಗೊತ್ತಿಲ್ಲ, ನೀವು ಅವ್ರ ಮೇಲೆ ಆರೋಪ ಬಂದಾಗ ಈ ರೀತಿ ಹೇಳ್ತಾ ಇದ್ದಾರೆ. ನೀವು ಅದನ್ನ ನಂಬ್ತೀರಾ ಸರ್? ಅಂದ್ರೆ ಯಾವ ಗಮನಕ್ಕೆ ಇಲ್ಲದಂತೂ ಇಷ್ಟು ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ ಅನ್ನುವಂಥದ್ದು.
ಇಲ್ಲ, ಕ- ಅಲ್ಲಲ್ಲ, ಇವತ್ತು ನನ್ನ ಗಮನಕ್ಕೂ ಇದು ಎಲೆಕ್ಷನ್ ಬಿಸಿ ಇದೆ. ನಾವು ಮೂವತ್ತನೇ ತಾರೀಕುವರೆಗೆ ಕೂಡ ನಮ್ಗೆ ಮೂವತ್ತನೇ ತಾರೀಕು ನಮ್ಗೆ ಈಗಾಗಲೇ ಕೂಡ ಇದಾಗಿದೆ, ನಮ್ಗೆ ಕೋಡ್ ಆಫ್ ಕಂಡಕ್ಟ್ ಬಂದಿದೆ. ಅವಾಗಿಂದ ಯಾವುದು ಕೂಡ ಹಣನ ನಾವು ಟ್ರಾನ್ಸಾಕ್ಷನ್ ಮಾಡೋದೇ ಇಲ್ಲ. ಆಮೇಲೆ ಬೋರ್ಡ್ ಮೀಟಿಂಗ್ ಆಗ್ಬೇಕು, ಇಷ್ಟು ದುಡ್ಡು ಇಷ್ಟು ದುಡ್ಡು ಹಣ ಟ್ರಾನ್ಸ್ಫರ್ ಆಗ್ಬೇಕಂದ್ರೆ ಬೋರ್ಡ್ ಮೀಟಿಂಗಲ್ಲೇ ಆಗಬೇಕು. ಬೋರ್ಡ್ ಮೀಟಿಂಗ್ ನಾನು ಮಾಡಲಿಲ್ಲ, ಎಂ ಡಿ ಅವರು ಮಾಡಿಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದ್ದಾರೆ ಅವರು. ನಾನು ಮಾಡಲಿಲ್ಲ, ನನ್ನ ಫ- ನನ್ನ ಸಹಿ ಎಲ್ಲ ಫೋರ್ಜರಿ ಮಾಡಿದ್ದಾರೆ ಅಂತ ಹೇಳ್ತಿದ್ರೆ ಅದಕ್ಕೆ ಇವತ್ತು ವರದಿ ತರಿಸ್ಕೊಂತಾ ಇದ್ದೀವಿ. ಬೇಗನೆ ಕೊಡ್ತೀವಿ ಅಂದ್ರೆ ನನಗೆ ಇನ್ನೂ ಅದು ಗೊತ್ತಿಲ್ಲ. ಅಂದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಕೊಡ್ಬೇಕಂತೇಳಿ ಇವತ್ತು ಅವರು ಕಂಪ್ಲೇಂಟ್ ಅಲ್ಲಿ ಕೊಟ್ಟಿದ್ದಾರೆ. ಅವ್ರನ್ನ ಕಳಿಸ್ತಾ ಇದ್ದಾರೆ, ಬಹು ಬೇಗನೆ ಕೊಡ್ಬೇಕಂತೇಳಿ ಹೇಳಿದ್ದಾರೆ.
ಸಿ ಡಿ ವರದಿ ಯಾವತ್ತು ಕೊಡುತ್ತೆ ಅಂತ?
ಅದು ಇನ್ನ ನೋಡಿ, ತನಿಖೆ ಇವತ್ತು ಶುರು ಮಾಡಿದ್ದಾರೆ.
ಅದು ಹಣ ಎಷ್ಟು ದಿನ ಸರ್ ವರ್ಗಾವಣೆ ಆಗಿ ನಿಮ್ಮ ಪ್ರಾಥಮಿಕ ಮಾಹಿತಿ ಪ್ರಕಾರ?
ನನಗೆ ಮೂವತ್ತನೇ ತಾರೀಕು ಆಗಿದೆ, ಮಾರ್ಚ್ ಮೂವತ್ತಕ್ಕೆ ಆಗಿದೆ.
ಸರ್, ಮೂರು ಸತಿ ವರ್ಗಾವಣೆ ಆಗಿದೆ ಅಂತಿದೆ ಸರ್.
ಮಾರ್ಚ್ ಯಾವತ್ತಾಗಿದೆ?
ಮಾರ್ಚ್ ಎರಡನೇ ತಾರೀಕು ಒಂದ್ಸರಿ, ಮಾರ್ಚ್ ನಾಲ್ಕೊಂದು, ಮಾರ್ಚ್ ಇಪ್ಪತ್ತೊಂದು, ಮೂರು ಸತಿ ವರ್ಗಾವಣೆ ಆಗಿದೆ ಅಂತಿದೆ.
ಆಗಿದೆ, ಹಾ.
ಮೂರ್ ಸರಿ ವರ್ಗಾವಣೆ ಆದಾಗ್ಲೂ ಕೂಡ ಯಾವ ಆಫೀಸರ್ಸ್ ಗಮನಕ್ಕೆ ಬರಲ್ಲ ಅಂದ್ರೆ
ಸರ್, ಈಗ
ಬರ್ಲಿಲ್ಲ. ಅದೇ ಇದರಲ್ಲಿ ನಮಗಿರೋದಂತ
ಹೆಂಗ್ ಏನ್ ಅರ್ಥ ಸರ್?
ಅಲ್ಲ, ಈಗ ಆ ಥರ ಗೊತ್ತಾಗಿಲ್ಲ ಅಂದ್ರೂ ಕೂಡ ಅದು ತಪ್ಪೇ ಅಲ್ವಾ ಸರ್?
ಚಾಲೆಂಜ್. ಹಂಡ್ರೆಡ್ ಪರ್ಸೆಂಟ್ ಇವತ್ತು ನಮಗೆ ಇದು ಯಾವುದೇ ಕಾರಣಕ್ಕೂ ಇಲ್ಲ.
ಅದಕ್ಕಾದ್ರೂ ಕ್ರಮ ಆಗ್ಬೇಕಲ್ಲ ಅಂತ.
ಇದು ಮುಖ್ಯವಾಗಿ ಇದರಲ್ಲಿ ನನ್ನ ಮೇಲ್ನೋಟಕ್ಕೆ ನನಗೆ ಬಂದಿರೋದು ಬ್ಯಾಂಕರ್ಸ್ ಶಾಮೀಲಾಗಿದ್ದಾರೆ.
ಸರ್, ನಿಮ್ ಪ್ರಕಾರ ಬ್ಯಾಂಕ್.
ಈಗ.